ಜನಸಾಮಾನ್ಯರ ಸೇವೆಗಾಗಿ ಸುಮಾರು 3 ವರ್ಷಗಳ ಹಿಂದೆ ಸ್ಥಾಪನೆಗೊಂಡ ದಕ್ಷಿಣ ಕನ್ನಡ ಹಾಗೂ ಕಾಸರಗೋಡು ಕರಾವಳಿಯ ಮೋಯ ಸಮುದಾಯದ ಮುಂಬಯಿಯ ಸಂಘಟನೆ ನಮೋ ಮೋಯರ್ ಗ್ಲೋಬಲ್ ಫೌಂಡೇಶನ್ ವತಿಯಿಂದ ವಿಶೇಷ ಕಾರ್ಯಕ್ರಮವೊಂದನ್ನು ಮೇ 19ರಂದು ಅಪರಾಹ್ನ 2:30ರಿಂದ ಉಪ್ಪಳ ರೈಲು ನಿಲ್ದಾಣದ ಸಮೀಪವಿರುವ ಶ್ರೀ ಅಯ್ಯಪ್ಪ ಭಜನಾ ಮಂದಿರದ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮೋಯರ್ ಸಮುದಾಯದವರು ನಾಡಿನ 11 ಕ್ಷೇತ್ರಗಳಲ್ಲಿ ಮಾತೆ ಭಗವತಿಯನ್ನು ಆರಾಧಿಸುತ್ತಿದ್ದಾರೆ. 11 ದೇವಸ್ಥಾನಗಳಲ್ಲಿ 25 ವರ್ಷಕ್ಕಿಂತ ಅಧಿಕ ಕಾಲ ಸೇವೆ ಸಲ್ಲಿಸಿದ ಗೌರವಾನ್ವಿತ ದೈವಪಾತ್ರಿ ಅಚ್ಚಮಾರರನ್ನು ಸನ್ಮಾನಿಸುವ ಕಾರ್ಯಕ್ರಮ ಈ ಸಂದರ್ಭ ನಡೆಯಲಿದೆ. ಗೌರವಾನ್ವಿತರಾದ ರಘು ಕಾರ್ನವ ಉದ್ಯಾವರ, ಬೀರ ಬೆಲ್ಚಪಾಡ ಉದ್ಯಾವರ, ಕರುಣಾಕರ ಬೆಲ್ಚಪಾಡ ವಾಮಂಜೂರು, ಗಂಗಾಧರ ಬೆಲ್ಚಪಾಡ ಅಡೂರ್, ಜೋಗಿ ಪೂಜಾರಿ ಐಲ, ತಲೆಪುರತ್ ಅಂಬಾಡಿ ಬೆಲ್ಚಪಾಡ ಕೊಯಂಗೆರೆ, ತಮ್ಮನ್ ಕಾರ್ನವರ್ ನೀಲೇಶ್ವರ, ಕುഞ്ഞಿರಾಮನ್ ಕಾರ್ನವರ ಮಾಡಾಯಿ ಅಚ್ಚ ನೀಲೇಶ್ವರ, ಕೋಟೆಪುರ ಕುഞ്ഞಮ್ಮು ಕಾರ್ನವರ್, ನಾರಾಯಣ್ ಕಾರ್ನವರ್, ಚೋಮೆ ಬೆಲ್ಚಪ್ಪಾಡ, ಪೆರಂಪಳ್ಳಿ ಕೊಟ್ಟನ್ ಪೂಜಾರಿ ಅಡೂರ್ ಇವರುಗಳನ್ನು ಈ ಸಂದರ್ಭ ಗೌರವಿಸಲಾಗುತ್ತದೆ. ಸಂಸ್ಥೆಯ ಅಧ್ಯಕ್ಷರಾದ ರವಿ ಉಚ್ಚಿಲ್ ಅಧ್ಯಕ್ಷತೆ ವಹಿಸಲಿದ್ದು, ಯುವ ಸಮಾಜದ ಸೇವಕ ಶಿವ ಮಾದೇಗೌಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಸಮಾಜದ ಕಲಾವಿದರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿದೆ ಎಂದು ನಮೋ ಮೋಯರ್ ಗ್ಲೋಬಲ್ ಫೌಂಡೇಶನ್ನ ಕಾರ್ಯಕಾರಿ ಸಮಿತಿಯ ಪರವಾಗಿ ಪ್ರಧಾನ ಕಾರ್ಯದರ್ಶಿ ರಾಧೇಶ್ ಉಚ್ಚಿಲ್ ತಿಳಿಸಿದ್ದಾರೆ.